ಮೈದುನ, ನೀನು ಆ ಶ್ರೀಮಂತರ ಮೇಲೆ ಕೈ ಮಾಡಬಾರ್ದಾಗಿತ್ತಪ್ಪ, ಕೈ ಮಾಡಬಾರ್ದಾಗಿತ್ತು.
ಯಾಕಮ್ಮ, ಈಗೇನಾಯಿತು?
ಅದು ಹಾಗಲ್ಲಪ್ಪ, ಅವರು ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ನಿಮ್ಮ ಅಣ್ಣನವರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡುವುದು ಮೈದುನ, ಏನು ಮಾಡುವುದು?
ಅವರು ಸೇಡು ತೀರಿಸಿಕೊಳ್ಳಲು ನಾವೇಕೆ ಅವನಿಗೆ ಸಮಯ ಕೊಡಬೇಕು?
ಅಂದರೆ?
ಹಿಂದೆ ಅವನ ಮನೆಯಿಂದ ಅಣ್ಣನ ಕೆಲಸ ಬಿಡಿಸುವ ತೀರ್ಮಾನ ಮಾಡಿದ್ದೇನೆ.
ಮೈದುನ, ಅವರು ನಾನು ಬಿಡು ಅಂತ ಎಷ್ಟು ಸಲ ಹೇಳಿದ್ರು ಕೆಲಸವನ್ನು ಬಿಡ್ತಾ ಇಲ್ಲ. ಅವರ ಮನೆಯಲ್ಲಿ ಕಷ್ಟಪಟ್ಟು ದುಡಿತಾ ಇದ್ದಾರಪ್ಪ ನಿಮ್ಮ ಅಣ್ಣನವರು. ಅಂದ ಮೇಲೆ ನಿನ್ನ ಮಾತನ್ನು ಕೇಳ್ತಾರ ಮೈದುನ, ನಿನ್ನ ಮಾತನ್ನು ಕೇಳ್ತಾರೇನಪ್ಪ?
ಬಿಡದಿದ್ದರೆ ಹಿಂದೆ ಈ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತೇನೆ.
ಮೈದುನ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಪ್ಪ, ಹಾಗೆಲ್ಲ ಮಾತನಾಡಬೇಡ. ನೀನು ಮನೆ ಬಿಟ್ಟು ಹೋದ್ರೆ ನಾವು ಬದುಕಿ ಉಳಿಯುತ್ತೇವೆ ಅಂತ ತಿಳಿದುಕೊಂಡಿದ್ದೀಯ? ಇಲ್ಲ ಮೈದುನ, ಇಲ್ಲ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನಮಗಿಲ್ಲಪ್ಪ ಮೈದುನ, ನಿನ್ನನ್ನು.
ಅತ್ತಿಗೆ, ಇಷ್ಟಕ್ಕೆಲ್ಲ ಕಣ್ಣೀರು ಹಾಕುತ್ತಾರೆ ನಮ್ಮ? ನಾನೇನು ನಿನ್ನ ಒಬ್ಬಂಟಿಗಳನ್ನಾಗಿ ಬಿಟ್ಟು ಹೋಗುತ್ತೇನೆಂದು ತಿಳಿದಿರುವೆಯಾ? ಇಲ್ಲ ತಾಯಿ, ಇಲ್ಲ. ಅಣ್ಣ ಒಪ್ಪದಿದ್ದರೂ ಕೆಚ್ಚದೆಯಿಂದ ದುಡಿದು ನಿನ್ನ ಹೊಟ್ಟೆ ತಣ್ಣಗಿಡುತ್ತೇನಮ್ಮ. ಅತ್ತಿಗೆ, ಹೆತ್ತಮ್ಮ ಸತ್ತರು ಮತ್ತೆ ಹುಟ್ಟಿ ಬಂದಿಯಮ್ಮ ನನ್ನ ಪಾಲಿಗೆ. ಅತ್ತಿಗೆ, ನಿನ್ನನ್ನು ಬಿಟ್ಟು ಹೋದರೆ ನಾನು ಬದುಕುತ್ತೇನೆಂದು ತಿಳಿದಿರುವೆಯಾ? ಇಲ್ಲ ತಾಯಿ, ಇಲ್ಲ.
ಮೈದುನ, ನನ್ನ ಮೇಲೆ ನೀನು ಪ್ರಾಣವನ್ನು ಇಟ್ಟುಕೊಂಡಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತಪ್ಪ. ಆದರೆ ನಿಮ್ಮ ಅಣ್ಣನವರು ಹೇಳಿದಂತೆ ನೀನು ಕೇಳಲೇಬೇಕು. ನಿಮ್ಮ ಅಣ್ಣನವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಸಾಕುವುದು ನಮ್ಮ ಕರ್ತವ್ಯ ಮೈದುನ, ನಮ್ಮ ಕರ್ತವ್ಯ.
ಅತ್ತಿಗೆ, ನನ್ನ ದೇಹದ ಕಣ ಕಣದಲ್ಲೂ ಅಣ್ಣನ ಕರುಳು ಮಿಡಿಯುತ್ತಿದೆ. ಆದರೆ ಅನ್ಯಾಯಕ್ಕೂ ಅಂಜು ಸಾಗುತ್ತಿರುವವನ ಸಭ್ಯತೆಗೆ ಮಾತ್ರ ನನಗೆ ಸಿಟ್ಟು ಬರುತ್ತಿದೆ.
ಮೈದುನ, ಅವರು ಹೇಳುತ್ತಿರುವ ಮಾತು ಸತ್ಯವಿದೆಯಪ್ಪ, ಸತ್ಯವಿದೆ. ನೋಡು, ನಾವು ಬಡವರು, ಕಷ್ಟಪಟ್ಟು ನಾವು ದುಡಿದು ತಿನ್ನುತ್ತೇವೆ. ಅಂದ ಮೇಲೆ ಅನ್ಯಾಯ ನಾಡಿದ ನೋಡಿದಾಗ ನಾವು ಅದಕ್ಕೆ ಸುಮ್ಮನೆ ಇರಬೇಕಪ್ಪ. ಅಂದಾಗ ಮಾತ್ರ ನಾವು 4 ದಿನ ಬದುಕಲು ಸಾಧ್ಯ ಮೈದುನ, ಸಾಧ್ಯ.
ಯಾಕಮ್ಮ, ಯಾಕೆ ಹೆದರಬೇಕು? ಕಷ್ಟಪಟ್ಟು ಬೆವರು ಸುರಿಸಿ ನ್ಯಾಯದಿಂದಲೇ ಅನ್ನ ತಿನ್ನುತ್ತೇವೆ ಅಂದ ಮೇಲೆ ಆ ಪರಮಾತ್ಮನ ಅಂಜಿಕೆಯು ನಮಗೇಕಮ್ಮ, ನಮಗೇಕೆ?
ನೋಡು ಮೈದುನ, ನಿನಗೇನು ಹೇಳಬೇಕಂತ ನನಗೊಂದು ಗೊತ್ತಾಗ್ತಾ ಇಲ್ಲಪ್ಪ. ಯಾಕೋ ನನಗೆ ತುಂಬಾ ಭಯವಾಗ್ತಾ ಇದೆ ಮೈದುನ, ತುಂಬಾ ಭಯವಾಗ್ತಾ ಇದೆ. ಬಾರಪ್ಪ, ಒಳಗಡೆ ಊಟ ಮಾಡು.
ಅತ್ತಿಗೆ, ನನ್ನ ಜೀವನದಲ್ಲಿ ಆ ದೇವರು ಮಾತು ಕೂಡ ಅನ್ಯಾಯ.
ಆದರೆ ನನ್ನ ಮರಣ ಬರೋ ತನಕ ನಿಮ್ಮ ಮಾತನ್ನು ಮಾತ್ರ ಚಾಚು ತಪ್ಪದೆ ಪಾಲಿಸುತ್ತೇನೆಂದು ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳುತ್ತೇನೆ ತಾಯಿ, ಹೇಳುತ್ತೇನೆ.
ಮೈದುನ, ನೀನು ನನ್ನ ಮೈದುನಲ್ಲಪ್ಪ, ನನ್ನ ಹೆತ್ತ ಮಗ ಅಂತ ನಾನು ತಿಳಿದುಕೊಂಡಿದ್ದೇನಪ್ಪ, ನನ್ನ ಹೆತ್ತ ಮಗ ಅಂತ ತಿಳಿದುಕೊಂಡಿದ್ದೇನೆ. ಅಯ್ಯೋ, ಯಾಕೆ ನನಗೆ ತಲೆ ಸುತ್ತಿದಾಗೆ ಆಗ್ತಾ ಇದೆಯಪ್ಪ? ನನಗೆ ಕಣ್ಣು ಮಂಜು ಬಂದಾಗ ಆಗ್ತಾ ಇದೆ.
ಅತ್ತಿಗೆ, ಅತ್ತಿಗೆಮ್ಮ, ಅತ್ತಿಗೆ, ಏನಾಯ್ತಮ್ಮ? ಅತ್ತಿಗೆ, ಅತ್ತಿಗೆ, ಅತ್ತಿಗೆಮ್ಮ, ಅತ್ತಿಗೆ.
ಇನ್ನೂ ಮುಗಿದಿಲ್ಲವೇನು ನಿಮ್ಮ ಪ್ರೀತಿ?
ಮಾತೆ ಅಂತಿರುವ ಅತ್ತಿಗೆಯ ಮೇಲೆ ಅಂತ್ಯದವರೆಗೂ ಅಲಿಯುತ್ತಿರುವ ಪ್ರೀತಿ ಅದು ಹೇಗೆ ಮಾಯವಾಗುತ್ತಿದೆ ಅಣ್ಣ? ಮೇಲಾಗಿ ನಿನ್ನ ಚಿಂತೆಯಲ್ಲಿ ಹಗಲಿರುಳು ಕಣ್ಣೀರು ಹಾಕುತ್ತಿರುವ ಅತ್ತಿಗೆಗೆ ನಾನಾದರೂ ಸ್ವಲ್ಪ ಧೈರ್ಯ ಹೇಳದಿದ್ದರೆ ಹೇಗಣ್ಣ?
ನನಗಾಗಿ ಏಕೆ ಚಿಂತೆ ಮಾಡುತ್ತಾಳೆ? ನಿಶ್ಚಿಂತೆಯಿಂದಿರುವ ಗಂಡ ಮತ್ತೊಬ್ಬ ಕೂಡಿಕೊಂಡಾನು. ನನಗಾಗಿ ಚಿಂತೆ ಮಾಡಲು ಇವಳಿಗೆ ಹುಚ್ಚು ಹಿಡಿದಿದೆ ಏನು?
ಯಾಕೆ ಸ್ವಾಮಿ, ಯಾಕ್ರಿ ಹೀಗೆ ಮಾತನಾಡ್ತಾ ಇದ್ದೀರಾ ನೀವು?
ಮಾತನಾಡುವ ಮಾಟ ಮಾಡಿಸಿ ಮತ್ತೆ ಅರಿಯದಂತೆ ಬಗಳುತ್ತಿರುವೆಯ?
ಅಣ್ಣ, ನಿನ್ನ ಮಾತಿನಲ್ಲಿಂದು ಸಂಬಂಧವಿಲ್ಲದ ಅರ್ಥವೇ ತುಂಬಿದೆಯಲ್ಲಣ್ಣ.
ಕೈ ಹಿಡಿದ ಗಂಡ ಬೇಸರಾಗಿ ಮತ್ತೊಬ್ಬರ ಸುಖ ಬಯಸಿದ ಈ ಏಸಿ ಹೆಣ್ಣಿನ ಕತೆ ಊರೆಲ್ಲ ಮೆರೆಯುತ್ತಿರುವಾಗ ನೀನು ಕೂಡ ಅರಿಯದಂತೆ ಕೇಳುತ್ತಿರುವೆಯೇನು?
ಅಣ್ಣ, ಅತ್ತಿಗೆ ವಿಷಯದಲ್ಲಿ ಹೊಲಸು ಮಾತನಾಡುವ ನೀನು ಇಂದು ಕನಸಿನಲ್ಲಿದೆಯೋ ಅಥವಾ?
ಕನಸಿನಲ್ಲಿದ್ದರೆ ಎಚ್ಚರವಾದ ಮೇಲೆ ಆದರೂ ಸತ್ಯದ ಸಂಗತಿಯನ್ನು ಕಂಡು ಸಂತೋಷ ಪಡುತ್ತಿದ್ದೆ. ಆದರೆ ಕನಸಿನಲ್ಲಿಯೇ ನನ್ನ ಮನೆಯ ಪರಿಸ್ಥಿತಿ ಕಂಡು ಸೆಳೆಯೊಡೆದು ಬರುತ್ತಿದೆ. ಮನೆಯ ಮರ್ಯಾದೆಗಾಗಿ ಬಂದ ಸಿಟ್ಟನ್ನು ಬಂಧನದಲ್ಲಿಟ್ಟಿದ್ದೇನೆ. ಬೇಲಿಯ ಎತ್ತು ಹೊಲ ಮೇಯ್ದಂತೆ ಕದ್ದು ನೆಲೆಸಿರುವೆ ಎಣ್ಣೆ ನಿನ್ನ ಸೂಳೆಗಾರಿಕೆಯ ಕಾಯಕವನ್ನು.
ಸ್ವಾಮಿ, ಯಾಕ್ರಿ ಹಿಂದೇಕೋ ಬಾಯಿಗೆ ಬಂದ ಹಾಗೆ ಏನೇನೋ ಮಾತನಾಡ್ತಾ ಇದ್ದೀರಲ್ಲ ಸ್ವಾಮಿ, ಏನೇನೋ ಮಾತನಾಡ್ತಾ.
ಪತಿಯ ಸುಖ ಸಾಕಾಗಿ ಪೈರಿನ ಸುಖ ಬಯಸಿದ ವೈಮಾಲೆ ನೀನು ಗೊತ್ತಿಲ್ಲದಂತೆ ಕೇಳುತ್ತಿರುವೆಯ?
ಅಣ್ಣ, ಅಣ್ಣ,
ಸ್ವಾಮಿ,
ಅಣ್ಣ, ಅಣ್ಣ, ಯಾರಾದರೂ ನಿನ್ನ ತಲೆಯಲ್ಲಿ ವಿಷ ವಿಷಯ ತುಂಬಿದರೇನಣ್ಣ?
ಸ್ವಾಮಿ, ತಾಯಿ ಮಗನಂತಿರುವ ಈ ನಮ್ಮ ಪ್ರೀತಿ ಸಂಬಂಧದ ವಾತ್ಸಲ್ಯದ ಬಗ್ಗೆ ಯಾರು ನಿಮಗೆ ಸುಳ್ಳು ಹೇಳಿದ್ದಾರೆ ಸ್ವಾಮಿ, ಸುಳ್ಳು ಹೇಳಿದ್ದಾರೆ. ದಯವಿಟ್ಟು ಈ ರೀತಿ ಮಾತನಾಡಿ ಪಾಪ ನನ್ನ ಮೈದುನನ ಮನಸ್ಸನ್ನು ನೋಯಿಸಬೇಡಿ ಸ್ವಾಮಿ, ನೋಯಿಸಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ ಸ್ವಾಮಿ.
ಅಣ್ಣ, ಅತ್ತಿಗೆಯನ್ನು ಒದ್ದಿದ್ದೇ ಆದರೆ ನನ್ನ ಹೆತ್ತ ತಾಯಿ ಮೇಲೆ ಆಣೆಯಾಗಿದೆ ನಿನಗೆ. ಸಿಕ್ಕವರ ಮಾತಿಗೆ ಅತ್ತಿಗೆಯ ಮನ ನೋಯಿಸಬೇಡ.
ನನಗೆ ಬುದ್ಧಿ ಹೇಳಲು ಬಂದಿರುವೆಯಾ? ಮಾಡಬಾರದ ಮಹಾಕಾರ್ಯವನ್ನೇ ಮಾಡಿ ಕಂಡವರು ಸುದ್ದಿ ಮಾಡುವರೆಂದು ಹೆದರಿ ನನ್ನ ಶ್ರೀಮಂತರಿಗೆ ಮನ ಬಂದಂತೆ ಹೊಡೆದು ಮತ್ತೆ ಸಂಭಾವಿತನಂತೆ ಕೇಳುತ್ತಿರುವೆಯಾ?
ಅಣ್ಣ, ಹೊಡೆ ಅಣ್ಣ ಹೊಡೆ, ನಿನ್ನ ಕೈ ಸಾಕು ಸೋಲಾಗುಂಟು ಅವರವರಿಗೂ ಹೊಡೆ, ನಿನಗೇನು ಬೇಡ ಎಂದವರು. ಆದರೆ ನಿನ್ನ ನೀಚ ಶ್ರೀಮಂತರ ಮಾತಿಗೆ ಅತ್ತಿಗೆಗೆ ಒಳನುಡಿಯಾಡಲು ನಾಚಿಕೆ ಆಗುವುದಿಲ್ಲವೇ ನಿನಗೆ?
ರೀ, ಆ ಶ್ರೀಮಂತರ ಮಾತನ್ನು ಕೇಳಿ ಈಗ ನೀವು ಈ ರೀತಿ ಮಾತನಾಡ್ತಾ ಇದ್ದೀರಾ ಸ್ವಾಮಿ, ಮಾತನಾಡ್ತಾ ಇದ್ದೀರಾ ರೀ. ದಯವಿಟ್ಟು ಒಂದು ಸಲ ಸತ್ಯ ಏನು ಅಂತ ತಿಳಿದುಕೊಳ್ಳಿ ಸ್ವಾಮಿ, ಸತ್ಯ ಏನು ಅಂತ.
ನೀನು ಸತ್ಯ ಹೇಳುವುದು ಬೇಡ, ಸುಳ್ಳು ಹೇಳುವುದು ಬೇಡ. ನಿಮ್ಮಿಬ್ಬರನ್ನು ನನ್ನ ನಂಬುಗೆಯಲ್ಲಿ ಇಟ್ಟರೆ ನೀವು ಈ ರೀತಿ ಮಾಡುತ್ತಿರುವೆಂದು ನನಗೆ ಅಂದೇ ತಿಳಿದಿದ್ದರೆ ನಿಮ್ಮಿಬ್ಬರ ಕತ್ತು ಕತ್ತರಿಸುತ್ತಿದ್ದೆ.
ಕತ್ತರಿಸಣ್ಣ ನಮ್ಮ ಕತ್ತನ್ನು ಕತ್ತರಿಸು, ನಿನಗೇನು ಬೇಡ ಎಂದವರು. ಮೊದಲು ಸತ್ಯ ಸಂಗತಿಯನ್ನಾದರೂ ಕೇಳಣ್ಣ. ಪಾಪ ಅತ್ತಿಗೆ ಇಂದು ಒಬ್ಬಂಟಿಗಳಾಗಿ ಬಟ್ಟೆ ಒಗೆಯಲು ಹೋದಾಗ ಆ ನಿನ್ನ ನೀಚ ಶ್ರೀಮಂತ ಅತ್ತಿಗೆಯ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದ. ಅತ್ತಿಗೆಯ ಮೇಲೆ ಬಲಾತ್ಕಾರ ಮಾಡಲು ಬಂದಾಗ ನಾನು ಅಲ್ಲಿಗೆ ಓಡಿ ಹೋಗಿ ನಿನ್ನ ನೀಚ ಶ್ರೀಮಂತನನ್ನು ಮೈ ಹಣ್ಣಾಗುವವರೆಗೂ ಹೊಡೆದು ಅತ್ತಿಗೆಯನ್ನು ಕರೆದುಕೊಂಡು ಮನೆಗೆ ಹೋದೆ. ಆದರೆ ನಿನ್ನೆದುರು ನನ್ನಿಂದ ಅವನ ಗುಟ್ಟು ಬಿಚ್ಚುವುದೆಂದು ಬೆದರಿ ಈ ರೀತಿ ಸುಳ್ಳು ಹೇಳಿದಾನಣ್ಣ.
ನನ್ನ ಮಾತನ್ನಾದರೂ ನಂಬಣ್ಣ, ನಂಬು.
ಹೌದು ಸ್ವಾಮಿ, ಮೈದುನ ಹೇಳ್ತಿರೋ ಮಾತು ನಿಜವಿದ್ರೆ ಅವನು ಸರಿಯಾದ ಸಮಯಕ್ಕೆ ಅವತ್ತು ಬರ್ದೇ ಇದ್ರೆ ನನ್ನ ಮಾನದ ಜೊತೆ ನನ್ನ ಪ್ರಾಣ ಸಹ ಹೋಗ್ತಾ ಇತ್ತು ಸ್ವಾಮಿ, ನನ್ನ ಪ್ರಾಣ ಸಹ ಹೋಗ್ತಾ.
ಅಣ್ಣ, ಅತ್ತಿಗೆಯು ನನ್ನ ಮೇಲಿಟ್ಟಿರುವ ವಾತ್ಸಲ್ಯವನ್ನು ಕಂಡು ಹಿಂದೆ ನೀನು ಎಷ್ಟು ಸಲ ಕಣ್ಣೀರು ಹಾಕಿದ್ದಿಲ್ಲ ನನ್ನ.
ಹೌದ್ರಿ, ಮೈದುನನೇ ನನ್ನ ಹೆತ್ತ ಮಗ ಅಂತ ತಿಳಿದುಕೊಂಡು ನಡೆಯುವಳು ನಾನು. ಇದು ನಿಮಗೂ ಗೊತ್ತಿಲ್ಲವೇ ಸ್ವಾಮಿ? ಇದು ನಿಮಗೂ ಗೊತ್ತಿಲ್ಲವೇ?
ಮಾಡಿದ ತಪ್ಪಿಗೆ ಸಾವಿರ ಸುಳ್ಳು ಹೇಳಿದರೆ ನಂಬುವ ಮನುಷ್ಯ ನಾನಲ್ಲ. ಇಂದು ಮನೆಯಲ್ಲಿ ಅವನಿರಬೇಕು, ಇಲ್ಲ ನಾನಿರಬೇಕು.
ಅಣ್ಣ, ಅಣ್ಣ, ನಾನು ಈ ಮನೆಯನ್ನು ಬಿಟ್ಟು ಹೋಗಬೇಕೇನ?
ಮತ್ತೆ ನಿಂತು ಕೇಳುತ್ತಿರುವೆ ಏನು?
ಅಣ್ಣ, ನಾನಿನ್ನು ಪ್ರಪಂಚವನ್ನರಿಯದ ಹಸುಕೂಸು. ನಿನ್ನ ಬೆನ್ನಿಗೆ ಬಿದ್ದ ಒಬ್ಬನೇ ಒಬ್ಬ ಸಹೋದರ. ನಿನ್ನ ಕರಳು ಕಟ್ಟಿ ಹುಟ್ಟಿದ ನಿನ್ನ ತಮ್ಮನ ಮಾತನ್ನು ನಂಬದ ನೀನು ಅನ್ಯರ ಮಾತಿಗೆ ನನ್ನನ್ನು ಹೊರ ಹಾಕಬೇಡ. ನಾ ಈ ಮನೆಯಲ್ಲಿ ಹಾಳಾಗಿ ಬಿದ್ದಿರುತ್ತೇನೆ. ತಂದೆ ತಾಯಿ ಅಂತಿರುವ ನೀವಿಬ್ಬರು ನನ್ನನ್ನು ಹೊರ ಹಾಕುವುದು, ನನ್ನ ಪ್ರಾಣ ಹೋಗುವುದು ಎರಡು ಒಂದೇ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ ಅಣ್ಣ, ನನ್ನನ್ನು ಹೊರ ಹಾಕಬೇಡ, ನಾ ಹೊರ ಹಾಕಬೇಡ.
ಈ ನಿನ್ನ ಹತ್ತು ಕರೆಯುವ ನಾಟಕವನ್ನು ಬಿಟ್ಟು ಸುಮ್ಮನೆ ಹೊರ ಹೋಗುವೆಯೋ ಅಥವಾ ಇವರಿಗೂ ಅಪ್ಪಣೆ ಕೊಡಬೇಕು?
ಹೋಗುತ್ತೇನೆ ಅಣ್ಣ, ಹೋಗುತ್ತೇನೆ. ನನಗಾಗಿ ಈ ಶಿಕ್ಷೆಯನ್ನು ಅತ್ತಿಗೆ ಕೊಡಬೇಡ. ನಿನ್ನನ್ನು ಬಿಟ್ಟರೆ ಅವಳಿಗೆ ಯಾರು ಗತಿ ಇದ್ದಾರೆ? ಇನ್ನು ಮುಂದೆ ಆದರೂ ಅತ್ತಿಗೆ ಅವನನ್ನು ನೋಯಿಸಬೇಡಣ್ಣ. ನಾನಿನ್ನು ಬರುತ್ತೇನೆ, ನಾ ಬರುತ್ತೇನೆ.
ಅಯ್ಯೋ ಮೈದುನ.
ಅತ್ತಿಗೆ.
ಅಳಬೇಡ ಅತ್ತಿಗೆ, ಅಳಬೇಡ. ನಿನ್ನ ಕೈ ತುತ್ತು ತಿಂದ ನಾನು ಎಂದಾದರೂ ಒಂದು ದಿನ ಮತ್ತೆ ಬಂದು ನಿನ್ನ ಋಣವನ್ನು ತೀರಿಸುತ್ತೇನಮ್ಮ. ಅತ್ತಿಗೆ, ಕೊನೆಯದಾಗಿ ನಿನ್ನ ಆಶೀರ್ವಾದ ಪಡೆಯಬೇಕೆಂಬ ಆಸೆ. ಆದರೆ ಈ ಅಣ್ಣನ ಸಂಶಯದಿಂದ ನಿನ್ನ ಹತ್ತಿರ ಬರಲು ಭಯವಾಗುತ್ತಿದೆ ತಾಯಿ, ಭಯವಾಗುತ್ತಿದೆ. ಅತ್ತಿಗೆ, ದೂರದಿಂದಲೇ ಆಶೀರ್ವಾದ ಮಾಡು ತಾಯಿ. ನಾನಿನ್ನು ಬರುತ್ತೇನೆ ತಾಯಿ, ನಾನಿನ್ನು ಬರುತ್ತೇನೆ.
ಮೈದುನ, ದಯವಿಟ್ಟು ನನ್ನನ್ನು ಬಿಟ್ಟು ಹೊರಟು ಹೋಗಬೇಡಪ್ಪ, ಬಿಟ್ಟು ಹೋಗಬೇಡ. ಅಯ್ಯೋ
ನಗತೈತಿ ಜೀವ ಇಲ್ಲಿ, ಅಳತೈತಿ ದೈವ ಅಲ್ಲಿ. ವಿಧಿಯಾಟ ಬಲ್ಲವರ್ಯಾರು ದೇವ? ಓ, ವಿಧಿಯಾಟ ಬಲ್ಲವರ್ಯಾರು ದೇವ?
ಮೈದುನ.
ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ವಿಧಿಯಾಟ ಬಲ್ಲವರ್ಯಾರು ದೇವ? ಓ, ವಿಧಿಯಾಟ ಬಲ್ಲವರ್ಯಾರು ದೇವ? ಬಡವರ ಬಾಳು ಕಣ್ಣೀರ ಗೋಳು, ಬಡವರ ಬಾಳು ಕಣ್ಣೀರ ಗೋಳು. ವಿಧಿಯಾಟ ಬಲ್ಲವರ್ಯಾರು ದೇವ? ಓ,
ವಿಧಿಯಾಟ ಬಲ್ಲವರ್ಯಾರು ದೇವ.